ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಶ್ರೀ ಗುರುಭ್ಯೋ ನಮಃ. ರಾಘವೇಂದ್ರ ಸ್ವಾಮಿಗಳನ್ನು ಮನಸ್ಮರಣೆ ಮಾಡುತ್ತಾ ನಾವು KARKALA ರಾಘವೇಂದ್ರ ಮಠದಲ್ಲಿ ಗುರು ರಾಘವೇಂದ್ರ ಸ್ವಾಮಿಗಳ ಆರಾಧನೆ ಬಹಳ ವಿಜೃಂಭಣೆಯಿಂದ ಹಲವು ವರ್ಷಗಳು ನಡೀತಾ ಇದೆ. ನಮ್ಮ ಈ ರಾಘವೇಂದ್ರ ಮಠ ಪ್ರಾರಂಭವಾಗಿ 53ನೇ ವರ್ಷ ಇಲ್ಲಿ ಮಠ ಕಟ್ಟಿ ಆರಾಧನೆ ಆಗ್ತಾ ಉಂಟು. ರಾಘವೇಂದ್ರ ಸ್ವಾಮಿಗಳ ಬಗ್ಗೆ ನಾವು ಹೇಳೋದಾದರೆ, ಅಪರೋಕ್ಷೀಕೃತ ಶ್ರೀಶಃ ಸಮುಪೇಕ್ಷದ ಭಾವಜಃ. ರಾಘವೇಂದ್ರ ಸ್ವಾಮಿಗಳ ಗುರುಗಳ ಹತ್ರ ಬಂದು ನಾವು ಏನೆಲ್ಲ ಕೇಳ್ತೇವೆ ಅದೆಲ್ಲವನ್ನು ಕೂಡ ಅನುಗ್ರಹ ಮಾಡತಕ್ಕಂಥ ಸಾಮರ್ಥ್ಯ ಆ ರಾಘವೇಂದ್ರ ಸ್ವಾಮಿಗಳಿಗೆ ಉಂಟು ಅಂತ. ಇವರ ಇತಿಹಾಸವನ್ನು ನಾವು ನೋಡಿದಾಗ ಆ ಶಂಕುಕರ್ಣ ಹೇಳಕ್ಕಂತಹ ಗಂಧರ್ವ ಶಾಪಗ್ರಸ್ತನಾಗಿ ದೈತ್ಯಕುಲದಲ್ಲಿ ಹುಟ್ಟಿದರೂ ಕೂಡ ದೊಡ್ಡ ಹರಿಭಕ್ತನಾಗಿದ್ದು ಆ ಹಿರಣ್ಯಕಶಿಪುವಿನ ಮಗನಾಗಿ ಹುಟ್ಟಿದಂಥ ಕಥೆ ಎಲ್ಲರಿಗೂ ಗೊತ್ತಿದೆ. ಆ ಸಂದರ್ಭದಲ್ಲಿ ಆ ಪ್ರಹ್ಲಾದನಾಗಿ ಹುಟ್ಟಿದ್ದಾನೆ. ಅಂತಹ ಪ್ರಹ್ಲಾದರಾಯರು ಆ ಸಂದರ್ಭದಲ್ಲಿ ತುಂಬ ಪುಣ್ಯ ಸಂಪಾದನೆ ಮಾಡಿರ್ತಾರೆ. ಕೊನೆಗೆ ಹಿರಣ್ಯಕಶಿಪು ಹೊರಭಕ್ತ, ಹರಿಯನ್ನು ದ್ವೇಷ ಮಾಡ್ತಾ ಇದ್ದ. ಆದ್ದರಿಂದ ಇದು ಭಗವಂತನಿಗೆ ಇಷ್ಟ ಆಗಿರ್ತಾ ಇರಲಿಲ್ಲ. ಅದರಿಂದ ಅವನನ್ನು ಸಂಹಾರ ಮಾಡುವ ಉದ್ದೇಶದಿಂದಾಗಿ ಅವನು ಹಿರಣ್ಯಕಶಿಪು ಹೇಳಿದಾಗ ಎಲ್ಲಿ ಇದ್ದಾರೆ ಹರಿ ಅಂತ ಹೇಳಿದಾಗ, ದೇವರು ಎಲ್ಲ ಕಡೆ ವ್ಯಾಪ್ತನಾಗಿದ್ದಾನೆ ಅಂತ ಹೇಳಿದಾಗ, ಈ ಕಂಬದಲ್ಲಿ ಇದ್ದಾನೆ ಅಂತ ಹೇಳಿದಾಗ, ಕಂಬದಲ್ಲಿದ್ದಾರೆ ಅಂತ ಹೇಳಿದಾಗ, ಕೊನೆಗೆ ತನ್ನ ಗದೆಯಿಂದ ಕಂಬವನ್ನು ತುಂಡರಿಸಿದಾಗ ಅದರಿಂದ ಪ್ರಕಟವಾದಂತಹ ಒಂದು ರೂಪ ಅಂತ ಹೇಳಿದ್ರೆ ಆ ನರಸಿಂಹದೇವರ ಒಂದು ರೂಪ ಅಂತ ಹೇಳುವಂಥದ್ದು. ಇಂತಹ ನರಸಿಂಹದೇವರ ಅವತಾರ ಆದಾಗ ಆಗಿ ಆ ಹಿರಣ್ಯಕಶಿಪುವನ್ನು ಸಂಹಾರ ಮಾಡ್ತಾರೆ. ಕೊನೆಗೆ ಆ ಸಂಹಾರ ಮಾಡಿದ ನಂತರ ಆ ಪ್ರಹ್ಲಾದನನ್ನು ನಿನಗೆ ಮೋಕ್ಷವನ್ನು ಕೊಡ್ತೇನೆ, ನನ್ನೊಟ್ಟಿಗೆ ಬಾ ಅಂತ ಅವರು ಹೇಳ್ತಾರಂತೆ. ಆವಾಗ ಆ ಪ್ರಹ್ಲಾದರಾಯರು ದೊಡ್ಡ ಮನಸ್ಸು ಏನು ಅಂತ ಹೇಳಿದರೆ, ನಾನು ಭಗವಂತ ನಿನ್ನ ಅನುಗ್ರಹದಿಂದ ಎಲ್ಲವೂ ಕೂಡ ನನ್ನ ಜೀವನ ನಡೀತಾ ಇದೆ. ನಾನು ಈ ಪುಣ್ಯ ಸಂಪಾದನೆ ಏನಿದೆ ಇದನ್ನು ಪುನರಪಿ ಆ ಕಲಿಯುಗದಲ್ಲಿ ನಾನು ಅವತಾರ ಮಾಡಿ ಎಲ್ಲ ಭಕ್ತರಿಗೆ ಪುಣ್ಯವನ್ನು ನಾವು ಕೊಟ್ಟು ಎಲ್ಲರ ಭಕ್ತರ ಒಟ್ಟಿಗೆ ನಾನು ಮೋಕ್ಷಕ್ಕೆ ಬರ್ತೇನೆ ಅಂತ ಹೇಳಕ್ಕಂಥ ದೊಡ್ಡ ಮಾತನ್ನು ಹೇಳಿದವರು ಆ ಪ್ರಹ್ಲಾದರಾಯರು ಅಂತ. ಅಂತಹ ಪ್ರಹ್ಲಾದರಾಯರು ಕಲಿಯುಗದಲ್ಲಿ ನಂತರ ಪ್ರಹ್ಲಾದ ಬಾಳ್ಳಿಕರಾಗಿ ಬರ್ತಾರೆ ಮಹಾಭಾರತದಲ್ಲಿ, ನಂತರ ವ್ಯಾಸರಾಜರಾಗಿ, ನಂತರ ರಾಘವೇಂದ್ರ ಸ್ವಾಮಿಗಳಾಗಿ ಕಲಿಯುಗದಲ್ಲಿ ಅವರು ಅವತಾರ ಮಾಡ್ತಾಳಕ್ಕಂಥ ಮಾತು. ಹಾಗೆ ಅಂತಹ ರಾಘವೇಂದ್ರ ಸ್ವಾಮಿಗಳು 353ನೇ ಈ ಆರಾಧನೆ ಸಂದರ್ಭ. ಇಂತಹ ರಾಘವೇಂದ್ರ ಸ್ವಾಮಿಗಳು ಮೂಲ ಬೃಂದಾವನ ಮಂತ್ರಾಲಯದಲ್ಲಿದ್ದರೂ ಕೂಡ ಅದರ ಮೃತ್ತಿಕವನ್ನು ತಗೊಂಡೋಗಿ ಎಲ್ಲೆಲ್ಲ ಆ ಗುರುಗಳನ್ನು ನಾವು ಪ್ರತಿಷ್ಠೆ ಮಾಡ್ತಾರೋ ಎಲ್ಲ ಕಡೆ ರಾಘವೇಂದ್ರ ಸ್ವಾಮಿಗಳು ಬಂದು ಕೂತು ಎಲ್ಲ ಕಡೆ ಅವರು ಅನುಗ್ರಹ ಮಾಡತಕ್ಕಂತಹ ಸಾಮರ್ಥ್ಯವುಳ್ಳವರಾಗಿದ್ದಾರೆ. ಆ ತ್ರೇತಾಯುಗದಲ್ಲಿ ನರಸಿಂಹದೇವರ ಅವತಾರ ಮಾಡಿ ಪುಣ್ಯ ಸಂಪಾದನೆ ಮಾಡಿದ್ದಾರೆ. ಅದೇ ರೀತಿಯಾಗಿ ರಾಘವೇಂದ್ರ ಸ್ವಾಮಿಗಳು ಸಶರೀರವಾಗಿ ಅಂದರೆ ಸಶರೀರವಾಗಿ ವೃಂದಾವನ ಇದ್ದುಕೊಂಡು ಅಕ್ಷಮಾಲಾ ಚಕಮಲಂ ಅಂತ ಹೇಳಿ ಕೈಯಲ್ಲಿ ತುಳಸಿ ಮಣಿ ಹಿಡ್ಕೊಂಡು ರಾಮಮಂತ್ರವನ್ನು ಈಗಲೂ ಕೂಡ ಅವರು ಜಪ ಮಾಡ್ತಾ ಇದ್ದಾರೆ. ಅಂತಹ ರಾಘವೇಂದ್ರ ಸ್ವಾಮಿಗಳ ಸನ್ನಿಧಿಯಲ್ಲಿ ಬಂದು ನಾವು ಏನೆಲ್ಲ ಕೇಳ್ತೇವೋ ಅಂತಹ ಎಲ್ಲ ವರವನ್ನು ಕೊಡತಕ್ಕಂಥ ಸಮರ್ಥ ಇದ್ದಾರೆ. ರಾಘವೇಂದ್ರ ಅಂತ ಹೇಳಿದರೆ ಅದಕ್ಕೆ ಅರ್ಥನೇ ಹಾಗೆ ಅಂತ. ಅಘಂ ದ್ರಾವಯತೆ ಯಸ್ಮಾತ್ ವೇಂಕಾರೋ ವಾಂಛಿತ ಪ್ರದಾಹ ಅಂತ. ಅಘಂ ಅಂದರೆ ಎಲ್ಲ ದೊಡ್ಡ, ನಾವು ಜನ್ಮ ಜನ್ಮಾಂತರದಲ್ಲಿ ತಿಳಿದು ತಿಳಿಯದೆ ಅನೇಕ ವಿಧವಂತಹ ಪಾಪಕರ್ಮಗಳನ್ನು ಮಾಡ್ತೇವೆ. ಅಂತಹ ಪಾಪಕರ್ಮ ಅಂದರೆ ಅಘ ಅಂತ ಹೇಳ್ತೇವೆ ಅದಕ್ಕೆ. ಅಂತ ದ್ರಾವಯತೆ, ನೀರಿನಂತೆ ಅದು ಎಲ್ಲ ಮಂಜುನಂತೆ ಕರಗ್ತಾ ಇದ್ದಂತೆ ಆ ರಾಘವೇಂದ್ರ ಸ್ವಾಮಿಗಳನ್ನು ನಾವು ಪ್ರಾರ್ಥನೆ ಮಾಡಿದಾಗ ವ್ಯಂಕಾರ ವಾಂಛಿತ ಪ್ರದಾಹ, ವೇ ಅಂತ ಹೇಳಿದರೆ ಏನೆಲ್ಲ ನಾವು ಅಭಿಷ್ಟ ಇಟ್ಟುಕೊಂಡು ನಾವು ಗುರುಗಳ ಸನ್ನಿಧಿಯಲ್ಲಿ ಒಂದು ಪ್ರಾರ್ಥನೆ ಮಾಡ್ತೇವೋ ಎಲ್ಲ ಇಷ್ಟಾರ್ಥವನ್ನು ಆ ರಾಘವೇಂದ್ರ ಸ್ವಾಮಿಗಳ ಅನುಗ್ರಹ ಮಾಡ್ತಾರೆ ಅನ್ನತಕ್ಕಂತಹ ಮಾತು ಅನುಭವ ಸಿದ್ಧವಾದಂತಹ ಮಾತು. ಅಂತಹ ರಾಘವೇಂದ್ರ ಸ್ವಾಮಿಗಳ ಆರಾಧನೆ ಈ KARKALA Raghavendra Mata. ಇಲ್ಲಿ ವೈಶಿಷ್ಟ್ಯ ಏನು ಅಂತ ಹೇಳಿದರೆ, ಇದು ಪೇಜಾವರ ಶ್ರೀಗಳಿಗೆ ವಿಶ್ವೇಶತೀರ್ಥ ಸ್ವಾಮಿಗಳಿಗೆ 53ನೇ ವರ್ಷ ಹಿಂದೆ ನಮ್ಮ ಪೆರ್ವಾಜ ಕುಟುಂಬದವರು ಇದನ್ನು ದಾನವಾಗಿ ಕೊಟ್ಟಿದ್ದಾರೆ. ಇಂತಹ ಈ ರಾಘವೇಂದ್ರ ಸ್ವಾಮಿಗಳ ಈ ಮಠದಲ್ಲಿ ಭಕ್ತರು ಏನೆಲ್ಲ ಬಂದು ಕೇಳ್ತಾರೆ ಎಲ್ಲರಿಗೂ ಕೂಡ ಇಷ್ಟಾರ್ಥವನ್ನು ಪಡ್ಕೊಂಡು ಹೋದಂತಹ ತುಂಬ ನಿದರ್ಶನಗಳು ಈ ಕ್ಷೇತ್ರದಲ್ಲಿವೆ. ಈ ಕ್ಷೇತ್ರದಲ್ಲಿ ಸೀತಾಪತಿ ರಾಮಚಂದ್ರ ದೇವರು, ವಿಠ್ಠಲ ದೇವರು, ಅದೇ ರೀತಿಯಾಗಿ ಮುಖ್ಯ ಪ್ರಾಣದೇವರು, ಮಧ್ವಾಚಾರ್ಯರ ದಿವ್ಯವಾದಂತಹ ಸನ್ನಿಧಿ, ಇನ್ನು ನಾಗ ಪರಿವಾರವಾದಂತಹ ಒಂದು ಸನ್ನಿಧಾನವೂ ಕೂಡ ಇಲ್ಲಿದೆ. ಬಹಳ ವಿಶಿಷ್ಟವಾದಂತಹ ಒಂದು ಸನ್ನಿಧಾನ. ಎಲ್ಲರಿಗೂ ಕೇಳಿಕೊಳ್ಳುವಂಥದ್ದು. ಎಲ್ಲ ಕಡೆ ರಾಘವೇಂದ್ರ ಸ್ವಾಮಿಗಳ ಆರಾಧನೆ ನಡೀತಿದ್ರು ಕೂಡ ಇಲ್ಲೂ ಕೂಡ ಬಂದು ಎಲ್ಲರೂ ಭಕ್ತಾದಿಗಳು ಬಂದು ಇಲ್ಲಿ ಕೂಡ ಗುರುಗಳ ಸೇವನೆ ಮಾಡಿ ಎಲ್ಲರೂ ಕೂಡ ಅನುಗ್ರಹಕ್ಕೆ ಪಾತ್ರರಾಗಬೇಕು ಅಂತ ಕೇಳಿಕೊಳ್ಳುತ್ತಾ, ಅದೇ ರೀತಿಯಾಗಿ ಈ ರಾಘವೇಂದ್ರ ಸ್ವಾಮಿಗಳ ಆರಾಧನೆಯಿಂದ ಇಡೀ ಲೋಕಕ್ಕೆ ಬಂದಿರಕ್ಕಂಥ ಕಂಟಕಗಳೆಲ್ಲರೂ ಪರಿಹಾರ ಆಗಲಿ, ಎಲ್ಲರಿಗೂ ಕೂಡ ಆಯುಷ್ಯ, ಆರೋಗ್ಯ, ಭಾಗ್ಯ, ನೆಮ್ಮದಿಯನ್ನು ಅನುಗ್ರಹ ಮಾಡುವ ಮೂಲಕ ಆ ಭಕ್ತಾದಿಗಳ ಮನಸ್ಸಲ್ಲಿ ಏನು ಇಷ್ಟಾರ್ಥ ಉಂಟು ಇಷ್ಟಾರ್ಥವನ್ನು ಭಗವಂತ ಅನುಗ್ರಹ ಮಾಡಲಿ ಅಂತ ಗುರುಗಳ ರಾಘವೇಂದ್ರ ಸ್ವಾಮಿ ಗುರುಗಳ ಅಂತರ್ಯಾಮಿರಕ್ಕಂತಹ ಮುಖ್ಯ ಪ್ರಾಣದೇವರನ್ನು, ಅದೇ ರೀತಿಯಾಗಿ ಸೀತಾಪತಿ ರಾಮಚಂದ್ರ ದೇವರನ್ನು ನಾವು ಪ್ರಾರ್ಥನೆ ಮಾಡ್ತಾ ಇದ್ದೇವೆ. ಹರೇ ಕೃಷ್ಣ.